ಹಲೋ ಕನ್ನಡಿಗ ಶರಣು ಶರಣಾರ್ಥಿ, D R tech fitter bro YouTube ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ ಪಶುಪಾಲನಾ ಇಲಾಖೆಯ ಎರಡು ಸಾವಿರದ ಇನ್ನೂರ ಐವತ್ತು ಹುದ್ದೆಗಳ ಬೃಹತ್ ನೇಮಕಾತಿ. ಟೆಂತ್, ಪಿ ಯು ಸಿ ಮತ್ತು ಡಿಗ್ರಿ ಪಾಸ್ ಆದವರಿಗೆ ಪುರುಷ ಮತ್ತು ಮಹಿಳೆಯರು ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಫುಲ್ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಸ್ನೇಹಿತರೆ, ತಮ್ಮಲ್ಲಿ ಒಂದು ವಿಶೇಷ ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ಪಶುಪಾಲನಾ ಇಲಾಖೆ ಏನು ಬಿ ಪಿ ಎಲ್ ಏನು ಇದು ಒಂದು ಭಾರತ ಸರ್ಕಾರದ ಒಂದು ಸಂಸ್ಥೆವಾಗಿದ್ದು, ಇಲ್ಲಿ ಹೆಚ್ಚಿನ ರೀತಿಯಲ್ಲಿ ಕನ್ನಡಿಗರು ಈ ಒಂದು ಅಪ್ಲಿಕೇಶನ್ ಹಾಕುವ ಮೂಲಕ ಈ ಜಾಬ್ದ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ ಸರ್ಕಲ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡುವ ಮೂಲಕ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಕನ್ನಡಿಗರು ಈ ಉದ್ಯೋಗ ಜಾಬನ್ನು ಸದುಪಯೋಗ ಪಡ್ಕೊಳ್ಳಿ ಅನ್ನೋದು ನಂದು ವಿಶೇಷ ಒಂದು ಮನವಿ ತಮ್ಮಲ್ಲಿ. ಈ ಫುಲ್ ನೋಟಿಫಿಕೇಶನ್ ನಾವು ಮುಂದೆ ಇಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, ನಿಮಗೆ ಮೊದಲೇ ಹೇಳಿದ ಹಾಗೆ B P N L requirement two thousand twenty four ಏನು ಇದು ಭಾರತೀಯ ಪಶುಪಾಲನಾ ನಿಗಮ limited B P N L ಇಲಾಖೆಯಿಂದ ಇದೀಗ ಹೊಸದಾಗಿ ಅಧಿಸೂಚನೆ ಪ್ರಕಟಗೊಂಡಿರುತ್ತದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ಅರಿತುಕೊಂಡು ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕು. ಸ್ನೇಹಿತರೆ, ಈ ಒಂದು ಏನು ನೋಟಿಫಿಕೇಶನ್ ಫುಲ್ ಇನ್ಫಾರ್ಮೇಷನ್ ಅನ್ನು ನಾನು ನಿಮಗೆ ಇಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸ್ನೇಹಿತರೆ, ಅದರ ಜೊತೆಗೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದರೆ ಏನು ವಿದ್ಯಾರ್ಹತೆ ಏನು ಬೇಕು, ವಯೋಮಿತಿ ಎಷ್ಟಿರಬೇಕು, ಶೈಕ್ಷಣಿಕ ಅರ್ಹತೆ ಏನು, ಇನ್ನಿತರ ಮಾಹಿತಿಗಳನ್ನು ನಾನು ಈ ಫುಲ್ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಭಾರತೀಯ ಪಶುಪಾಲನಾ ನಿಗಮ limited B P N L ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕಗಳಿಗೆ ಅರ್ಜಿ ಸಲ್ಲಿಸಿ. ಈ ಹುದ್ದೆಗೆ ಅಗತ್ಯವಿರುವ ವಿದ್ಯಾರ್ಹತೆ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿ ಶುಲ್ಕ, ಈ ಹುದ್ದೆಗಳ ವಿವರ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ಇಲ್ಲಿ ವಿವರಿಸ್ತಾ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಇಲಾಖೆ ಹೆಸರು ಇಲ್ಲಿ ತಾವುಗಳು ಗಮನಿಸಬಹುದು, ಭಾರತೀಯ ಪಶುಪಾಲನಾ ನಿಗಮ limited B P N L ಮತ್ತು ಹುದ್ದೆಗಳ ಹೆಸರು ಏನು ವಿವಿಧ ಹುದ್ದೆಗಳಿದಾವೆ ಸ್ನೇಹಿತರೆ, ಯಾವ್ಯಾವ ಹುದ್ದೆ ಅಂತ ನಾವು ಮುಂದೆ ನೋಡೋಣ. ಅದರ ಜೊತೆಗೆ ಒಟ್ಟು ಹುದ್ದೆಗಳು ಎಷ್ಟಪ್ಪ ಅಂತ ಹೇಳಿದ್ರೆ ಎರಡು ಸಾವಿರದ ಇನ್ನೂರ ಐವತ್ತು ಹುದ್ದೆಗಳಿರ್ತಕ್ಕಂಥದ್ದು. ಅರ್ಜಿ ಸಲ್ಲಿಸುವುದು ಹೇಗೆಪ್ಪ ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನ ಸಲ್ಲಿಸಬೇಕಾಗಿರ್ತದೆ. ಉದ್ಯೋಗ ಸ್ಥಳ ಇದು ಏನು ಲೊಕೇಶನ್, ಜಾಬ್ ಲೊಕೇಶನ್ ಏನಿದೆ ಇದು ಭಾರತ ಆದ್ಯಂತ ಇದೆ. ಅಂದರೆ ಭಾರತ ದೇಶದಲ್ಲಿ ಎಲ್ಲಿ ಬೇಕಾದರೂ ನಿಮ್ಮನ್ನು ಯಾವುದೇ ರಾಜ್ಯದಲ್ಲಿ ಬೇಕಾದರೂ ಕೂಡ ಇಲ್ಲನ ಅಪಾಯಿಂಟ್ಮೆಂಟನ್ನು ಮಾಡ್ಕೋಬೋದಾಗತ್ತೆ ಆಫ್ಟರ್ ಸೆಲೆಕ್ಷನ್ ಪ್ರೊಸೆಸ್ ಆದಮೇಲೆ. ಮತ್ತೆ ಅದೇ ರೀತಿಯಾಗಿ ಇಲ್ಲಿ ನಿಮಗೆ ಹುದ್ದೆಗಳ ಹೆಸರು ಮತ್ತು ಹುದ್ದೆಯ ಸಂಖ್ಯೆ. ಸ್ನೇಹಿತರೆ, ಇಲ್ಲಿ ನೋಡಿ, ಹಸು ಪ್ರಚಾರ ವಿಸ್ತರಣೆ ಏನಿದ್ದಾರೆ ಇವರಿಗಿರ್ತಕ್ಕಂಥ ಪೋಸ್ಟು ಎಷ್ಟಪ್ಪ ಅಂತ ಹೇಳಿದ್ರೆ ಇನ್ನೂರ ಇಪ್ಪತ್ತೈದು ಪೋಸ್ಟ್ಗಳಿರ್ತಕ್ಕಂಥದ್ದು. ಹಸು ಸಾಗಾಣಿಕೆ ಸಹಾಯಕ ಏನಿದ್ದಾರೆ ಇವರಿಗೆ ಆರುನೂರ ಎಪ್ಪತ್ತೈದು ಹುದ್ದೆಗಳಿರ್ತಕ್ಕಂಥದ್ದು. ಮತ್ತು ಹಸು ಸೇವಕ ಇವರಿಗೆ ಇರ್ತಕ್ಕಂಥ ಪೋಸ್ಟು ಸಾವಿರದ ಮುನ್ನೂರ ಐವತ್ತು ಪೋಸ್ಟ್ಗಳು ಇರ್ತಕ್ಕಂಥದ್ದು ಸ್ನೇಹಿತರೆ. ಓಕೆ, ಇದರ ಜೊತೆಗೆ ಈ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಒಂದು ವಿದ್ಯಾರ್ಹತೆ ಏನೇನು ಬೇಕು, ಎಜುಕೇಷನ್ ಕ್ವಾಲಿಫಿಕೇಶನ್ ಏನೇನು ಬೇಕಪ್ಪ ಅಂತ ಹೇಳಿದ್ರೆ ಬಿ ಪಿ ಎನ್ ಎಲ್ ಅಧಿಕೃತ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಹತ್ತನೇ ಟ್ವೆಲ್ತ್ ಯಾವುದೇ ಮಾನ್ಯತೆ ಪಡೆದ ಮಂಡಳಿಯು ಅಥವಾ ವಿಶ್ವವಿದ್ಯಾಲಯದಿಂದ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಸ್ನೇಹಿತರೆ, ಅವರು ಪದವಿ ಆದರೂ ಆಗಿದ್ರು ಓಕೆ ಆಗುತ್ತೆ, ಮತ್ತು ಟೆಂತ್ ಪಾಸ್ ಆದರೂ ಓಕೆ, ಅವರು ಪಿ ಯು ಸಿ ಪಾಸ್ ಆದ್ರೂ ಓಕೆ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಮೂರು ಕೆಟಗರಿ ಇರ್ತಕ್ಕಂಥದ್ದೇನು ಪೋಸ್ಟ್ಗೆ ಏನು ಕಾಲ್ಫಾರ್ಮ್ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಟೆಂತು, ಪಿ ಯು ಸಿ ಮತ್ತು ಡಿಗ್ರಿಗೆ ಇವರು ಒಂದು ಕೆಟಗರಿಗೆ ಅಪ್ಲಿಕೇಶನ್ ಹಾಕಿ. ವಯೋಮಿತಿ ವಯೋಮಿತಿ ಬಗ್ಗೆ ಇಲ್ಲಿ ನಾವು ನೋಡೋಣ ಬನ್ನಿ. ಏಜ್ ಲಿಮಿಟ್ ಸ್ನೇಹಿತರೆ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳ ಕನಿಷ್ಠ ಹಾಗೂ ಗರಿಷ್ಠ ವಯಸ್ಸು ನಿಗದಿಪಡಿಸಲಾಗುವುದು. ಮೀಸಲಾತಿಗೆ ಅನುಗುಣವಾಗಿ ಅಭ್ಯರ್ಥಿಗಳಿಗೆ ವಯಸ್ಸು ಸಡಿಲಿಕೆ ನೀಡಲಾಗಿದೆ. ಸ್ನೇಹಿತರೆ, ಏನು ಒಂದು ವಯೋ ಮಿತಿ ಏನಿದೆ, ಏಜ್ ಲಿಮಿಟ್ ಅನ್ನೋದು ಏನಿದೆ, ಇಲ್ಲಿ ಮೀಸಲಾತಿಗೆ ಅನುಗುಣವಾಗಿ ಅಂದರೆ S C, S T, O B C, physical handicap, ಮಾಜಿ ಸೈನಿಕ, ಈ ಥರ ಎಲ್ಲ ಒಂದು ಕೆಟಗರಿ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ ವಯಸ್ಸು ಸಡಿಲಿಕೆ ನೀಡಲಾಗಿದೆ ಸ್ನೇಹಿತರೆ. ಅದರ ಜೊತೆಗೆ ಸ್ಯಾಲ್ರಿ ಬಗ್ಗೆ ನೋಡೋಣ ಬನ್ನಿ. ನಾವು ನೋಡಿ ವೇತನ ಶ್ರೇಣಿ ಅಂದರೆ ಸ್ಯಾಲ್ರಿ ಎಷ್ಟಿದೆಯಪ್ಪ ಅಂತಂದರೆ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಸ್ಯಾಲ್ರಿ ಇದೆ ಅಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಹಸು ಪ್ರಚಾರ ವಿಸ್ತರಣೆ ಏನಿದೆ ಸ್ನೇಹಿತರೆ, ಇವರಿಗೆ ಇಪ್ಪತ್ತಾರು ಸಾವಿರ ರೂಪಾಯಿ ಇರ್ತಕ್ಕಂಥ ಸ್ಯಾಲ್ರಿ. ಹಸು ಸಾಗಾಣಿಕೆ ಸಹಾಯಕ ಏನಿದ್ದಾರೆ ಇಪ್ಪತ್ತು ಮೂರು ಸಾವಿರ ರೂಪಾಯಿ ಅವರಿಗೆ ಸ್ಯಾಲ್ರಿ ಇರ್ತಕ್ಕಂಥದ್ದು. ಗೋ ಸೇವಕ ಏನಿದ್ದಾರೆ ಅವರಿಗೆ ಹದಿನೆಂಟು ಸಾವಿರ ರೂಪಾಯಿ ಪೇಮೆಂಟ್ ಇದೆ ಸ್ನೇಹಿತರೆ. ಇದು ಪರ್ ಮಂತಿಗೆ ಇರ್ತಕ್ಕಂಥ ಒಂದು ಸ್ಯಾಲ್ರಿಯ ಡಾ ಜೊತೆಗೆ ಅರ್ಜಿಯ ಶುಲ್ಕ, ಒಂದು ಅಪ್ಲಿಕೇಶನ್ ಫೀ ಸ್ನೇಹಿತರೆ. ಅಂದರೆ ಇನ್ನು ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಯಾವ್ಯಾವ ಹುದ್ದೆಗೆ ಎಷ್ಟೆಷ್ಟು ಫೀ ಇದೆ ಅಂತ ನಾವು ನೋಡೋಣ ಬನ್ನಿ. ಹಸು ಪ್ರಚಾರ ವಿಸ್ತರಣೆ ಹುದ್ದೆ ಏನಿದೆ ಎಲ್ಲ ಅಭ್ಯರ್ಥಿಗಳಿಗೆ ಒಂಬೈನೂರ ನಲವತ್ನಾಲ್ಕು ರೂಪಾಯಿ ಫೀ ಇದೆ. ಹಸು ಸಾಗಾಣಿಕೆ ಸಹಾಯಕ ಹುದ್ದೆ ಎಲ್ಲ ಅಭ್ಯರ್ಥಿಗಳಿಗೆ ಎಂಟುನೂರ ಇಪ್ಪತ್ತಾರು ರೂಪಾಯಿ ಏನು ಅಪ್ಲಿಕೇಶನ್ ಫೀ ಇದೆ ಸ್ನೇಹಿತರೆ. ಅದೇ ರೀತಿಯಾಗಿ ಹಸು ಸೇವಕ ಎಲ್ಲ ಅಭ್ಯರ್ಥಿಗಳಿಗೆ ಎಂಟು ಏಳ್ನೂರ ಎಂಟು ರೂಪಾಯಿ ಇರ್ತಕ್ಕಂಥದ್ದು ಇಲ್ಲಿ ಅಪ್ಲಿಕೇಶನ್ ಫೀ ಆಗಿರುತ್ತದೆ. ಆಯ್ಕೆಯ ವಿಧಾನ, ಸೆಲೆಕ್ಷನ್ ಪ್ರೊಸೆಸ್ ಹೇಗಿದೆಯಪ್ಪ ಅಂತ ಹೇಳಿದ್ರೆ ಅಭ್ಯರ್ಥಿಗಳಿಗೆ ಆನ್ಲೈನ್ ಪರೀಕ್ಷೆ ಮತ್ತು ಸಂದರ್ಶನ ನಡೆಸಿ ಆಯ್ಕೆ ಮಾಡಲಾಗುವುದು. ಸ್ನೇಹಿತರೆ, ಇಲ್ಲಿ ತಾವುಗಳು ಗಮನಿಸಬಹುದು, ಆನ್ಲೈನ್ ಪರೀಕ್ಷೆ ಅಂತ ಇದೆ. ಆನ್ಲೈನ್ ಪರೀಕ್ಷೆಪ್ಪ ಅಂತ ಹೇಳಿದ್ರೆ ಇಲ್ಲಿ ಸಿ ಬಿ ಟಿ ಒಂದು ಎಕ್ಸಾಮ್ನ ಇಲ್ಲಿ ತಗೊಳ್ತಾರೆ. ಅಂದ್ರೆ ಕಂಪ್ಯೂಟರ್ ಬೇಸ್ ಟೆಸ್ಟ್ ಇರ್ತಕ್ಕಂಥ ಒಂದು ಕಂಪ್ಯೂಟರ್ ಆಧಾರಿತ ಎಕ್ಸಾಮನ್ನು ನಿಮಗೆ ತಗೋತಾರೆ. ಕಂಪ್ಯೂಟರ್ ಇರ್ತದೆ ಇದನ್ನ ಎಕ್ಸಾಮ್ನ. ಓಕೆ, ಅದರ ಜೊತೆಗೆ ಆನ್ಲೈನ್ ಪರೀಕ್ಷೆ ಮತ್ತು ಸಂದರ್ಶನ ಅಂದ್ರೆ ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾರೆ. ಸಂದರ್ಶನ ಮೂಲಕ ಸಂದರ್ಶನ ಮೂಲಕ ಒಂದು ನಿಮ್ಮನ್ನ ಇಂಟರ್ವ್ಯೂ ಮಾಡ್ತಾರೆ, ಓವರಾಲ್ ಇಂಟರ್ವ್ಯೂ ಮಾಡ್ತಾರೆ. ಅದರ ಜೊತೆಗೆ ನಿಮಗೆ ಆಯ್ಕೆಯನ್ನು ಮಾಡಲಾಗಿದೆ. ಸ್ನೇಹಿತರೆ, ಇಲ್ಲಿ ಸಿ ಬಿ ಟಿ ಎಕ್ಸಾಮ್ನ ಫಸ್ಟ್ ನಡೆಸ್ತಾರೆ. ಅದು ಆದ ಮೇಲೆ ಸಿ ಬಿ ಟಿ ಎಕ್ಸಾಮ್ ಆದಮೇಲೆ ನಿಮಗೆ ಸಂದರ್ಶನ ಮಾಡ್ತಾರೆ. ಸಂದರ್ಶನ ಆದಮೇಲೆ ಡಾಕು ವೆರಿಫಿಕೇಷನ್ ಆಗುತ್ತೆ. ಈ ಡಾಕು ವೆರಿಫಿಕೇಷನ್ ಆದ ಮೇಲೆ ಮೆರಿಟ್ ಲಿಸ್ಟ್ ಆಧಾರ ಮೇಲೆ ಈ ಒಂದು ಆಯ್ಕೆ ಪ್ರಕ್ರಿಯೆನ ಕಂಪ್ಲೀಟನ್ನು ಮಾಡ್ತಾರೆ ಸ್ನೇಹಿತರೆ. ಅದರ ಜೊತೆಗೆ ಪ್ರಮುಖ ದಿನಾಂಕಗಳು. ಹಾಗಾದರೆ ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಇಪ್ಪತ್ತಾರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಐದು August two thousand twenty four ಸ್ನೇಹಿತರೆ. ಇಷ್ಟು ಒಳಗಡೆ ತಮ್ಮ ಅರ್ಜಿಗಳನ್ನು ಕಂಪ್ಲೀಟ್ ಮಾಡ್ ಮಾಡ್ಕೊಳ್ಳಿ. ಓಕೆ, ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ತಮ್ಮಲ್ಲಿ ವಿಶೇಷ ಮನವಿ ಏನಪ್ಪ ಅಂದರೆ, ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಎಲ್ಲ ಡಾಟಾವನ್ನು ಸರಿಯಾಗಿ ಕೊಡಿ. ಫಾರ್ ಎಕ್ಸಾಂಪಲು, ನೀವು ಕೊಟ್ಟಿರ್ತಕ್ಕಂಥದ್ದು ಮೊಬೈಲ್ ನಂಬರ್ ಆಗಿರ್ಬೋದು, ಆಧಾರ್ ಕಾರ್ಡ್ ನಂಬರ್ ಆಗಿರ್ಬೋದು, ಡೇಟ್ ಆಫ್ ಬರ್ತು, ಯಾವುದೇ ಒಂದು ಅಲ್ಲಿ ಮಿಸ್ಟೇಕ್ ಆಗದೆ ಇರೋ ಥರ ನೀವು ನೋಡ್ಕೊಳ್ಳಿ. ಕರೆಕ್ಷನ್ಗೆ ಅಲ್ಲಿ ಆಪ್ಷನ್ಸ್ ಇರೋದಿಲ್ಲ ಸ್ನೇಹಿತರೆ. ಸೊ ಹಾಗಾಗಿ ನೀವು ಅಪ್ಲಿಕೇಶನ್ ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆನೇ ಒಂದ್ಸಾರಿ ನೀವು ಕೊಟ್ಟರು ಇನ್ಫಾರ್ಮೇಷನ್ ಎಲ್ಲ ಡಾಟಾ ಸರಿಯಾಗಿದೆ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಂಡು ಆ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ. ಅದರ ಜೊತೆಗೆ ಇಂಪಾರ್ಟ್ ನನ್ನ ಯೂಟ್ಯೂಬ್ ಡಿಸ್ಟ್ರಿಬ್ಯೂಷನ್ ಬಾಕ್ಸಲ್ಲಿ ನೀವು ಲಿಂಕ್ ಓಪನ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ಕೂಡ ಅಲ್ಲಿ ಸಿಗುತ್ತೆ. ಅದರ ಜೊತೆಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಅರ್ಜಿ ಸಲ್ಲಿಸುವ ಲಿಂಕು, ನಾನು ಅರ್ಜಿ ಸಲ್ಲಿಸುವ ಲಿಂಕ್ ಕೂಡ ಅಲ್ಲಿ ಕೊಟ್ಟಿದ್ದೀನಿ ಸ್ನೇಹಿತರೆ. ಅಪ್ಲಿಕೇಶನ್ ಲಿಂಕನ್ನು ಕೊಟ್ಟಿದ್ದೀನಿ. ನೀವು ಆ ಅಪ್ಲಿಕೇಶನ್ ಲಿಂಕ್ ಕ್ಲಿಕ್ ಮಾಡೋ ಮೂಲಕ ಅಪ್ಲಿಕೇಶನ್ ಅನ್ನು ಓಪನ್ ಆಗುತ್ತೆ.
ಆ ಒಂದು ಫಾರ್ಮೇಟನ್ನು ನೀವು ಸರಿಯಾದ ರೀತಿಯಲ್ಲಿ ಫಿಲ್ ಮಾಡಿ ಹೆಚ್ಚಿನ ರೀತಿಯಲ್ಲಿ ಕನ್ನಡಿಗರು ಈ ಒಂದು ಜಾಬ್ದ ಉಪಯೋಗವನ್ನು ಪಡ್ಕೊಳ್ಳಿ ಅಂತಲೇ ತಮ್ಮಲ್ಲಿ ವಿಶೇಷ ಮನವಿ ಮುಖಾಂತರ ಕೇಳಿಕೊಳ್ಳುತ್ತೇನೆ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡೋದಕ್ಕೆ ಧನ್ಯವಾದಗಳು. ಹೊಸ ವೀಕ್ಷಕರು ಆಗಿದ್ದಲ್ಲಿ ಲೈಕು, ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.